ಇವತ್ತು ಸಿಂದಗಿ ನಗರದಲ್ಲಿ 94,50,000 ರೂಪಾಯಿ ವೆಚ್ಚದ ಈ ನೂತನ ಕಾಮಗಾರಿಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ ಈ ಭೂಮಿ ಪೂಜಾ ಸಮಾರಂಭದ ಮೂಲಕ ಇವತ್ತು ನಾವು ನೆರವೇರಿಸಿದ್ದೆ ಅಂತ ಹೇಳಕ್ ನನಗೆ ಬಹಳ ಸಂತೋಷ ಅನಿಸ್ತದೆ. ಯಾಕಂತಂದ್ರೆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಇದೊಂದು ಉಪ ಇಲಾಖೆ, ಇದು ಡಲ್ಟ್ ಅಂತ ಹೇಳಿ. ಅಂದ್ರೆ ನಗರ ಸಾರಿಗೆ ಮತ್ತು ನಗರದ ಪಾದಚಾರಿಗಳಿಗಿರ್ಬೋದು, ಅದ್ರ ಜೊತೆಗೆ ಬಸ್ ಶೆಲ್ಟರ್ಗಳಿರ್ಬೋದು, ಅದ್ರ ಜೊತೆಗೆ ಪ್ರತಿಯೊಂದು ವಾರ್ಡ್ಗಳಲ್ಲಿ ವಿದ್ಯುತ್ ಕಂಬ ಅಳವಡಿಸುವುದು ಈ ಇಲಾಖೆಯ ಮುಖ್ಯ ಗುರಿ. ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಸನ್ಮಾನ್ಯ ನಗರಾಭಿವೃದ್ಧಿ ಇಲಾಖೆ ಸಚಿವರಾದ ಸನ್ಮಾನ್ಯ ಬೈರತಿ ಸುರೇಶ್ ಅವರಿಗೆ ನನ್ನ ನಗರ ಅತ್ಯಂತ ವೇಗವಾಗಿ ಬೆಳೀಲಿಕತ್ತೈತಿ, ಇಲ್ಲಿರುವಂತ ಇವತ್ತು ನಾಗರಿಕರಿಗೆ ನಾವು ಅತ್ಯಂತ ಒಳ್ಳೆಯ ರೀತಿಯಿಂದ ಇವತ್ತು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಪಾದಚಾರಿಗಳ ಇವತ್ತ ಕಾರ್ಯ ಆಗಿರ್ಬೋದು, ಅದ್ರ ಜೊತೆಗೆ ಬಸ್ ಶೆಲ್ಟರ್ಗಳಾಗಿರ್ಬೋದು, ಅದ್ರ ಜೊತೆಗೆ ವಿದ್ಯುತ್ ಕಂಬಗಳಿಗೆ ನನಗೆ ವಿಶೇಷವಾದ ಅನುದಾನ ಕೊಡ್ಬೇಕಂತ ಹೇಳಿ ನಾವು ಮನವಿ ಮಾಡಿಕೊಂಡಾಗ ಮೊದಲೇ ಹಂತದಲ್ಲಿ ಅವರು 1 ಕೋಟಿ ರೂಪಾಯಿ ಅನುದಾನವನ್ನು ಈ ಸಿಂದಗಿ ನಗರಸಭೆ ಬಿಡುಗಡೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೂ 2 ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ಈಗಾಗಲೇ ನಾವು ಸರ್ಕಾರ ಹಂತದಲ್ಲಿ ಇವತ್ತು ಮಂಜೂರು ಹಂತದಲ್ಲಿ ಐತಿ. ಯಾಕಂತಂದ್ರೆ ಸಿಂದಗಿ ನಗರ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತ ನಗರ. ಯಾಕಂದ್ರೆ ನಮ್ಮ ಬಸ್ ಸ್ಟ್ಯಾಂಡ್ ಏನದ ಮಧ್ಯದಲ್ಲಿ ಸಿಕ್ಕೊಂಡ್ಬಿಟ್ಟೈತಿ. ಇವತ್ತ ಬೇರೆ ಬೇರೆ ಎಕ್ಸ್ಟೆನ್ಷನ್ ಇರುವಂತ ಏರಿಯಾಗಳ ಜನರಿಗೆ, ಹೆಣ್ಣು ಮಕ್ಕಳಿಗೆ ಇವತ್ತ ಬಿಜಾಪುರಕ್ಕೆ ಹೋಲಕ್ಕ, ಇಂಡಿಗೆ ಹೋಲಕ್ಕ, ಅಫಜಲ್ಪುರಕ್ಕೆ ಹೋಲಕ್ಕ, ಅದ್ರ ಜೊತೆಗೆ ಜೇವರ್ಗಿಗೆ ಹೋಲಕ್ಕ ಅವ್ರ ಬಸ್ ಸ್ಟ್ಯಾಂಡ್ಗೆ ಬಂದು ಹೋಗ್ಬೇಕು. ನಾವು ಪ್ರತಿಯೊಂದು ದಿಕ್ಕಿನಲ್ಲಿ ಬಸ್ ಶೆಲ್ಟರ್ಗಳನ್ನು ಮಾಡ್ಬೇಕಂತ ಅನ್ನೋದು ಒಂದು ಇಚ್ಛಾಶಕ್ತಿ ಅನುಗುಣವಾಗಿ ಇವತ್ತು ನಾವು ಡಲ್ಟ್ನಲ್ಲಿ ಈ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಅದ್ರ ಜೊತೆಗೆ ಪ್ರತಿಯೊಂದು ವಾರ್ಡ್ಗಳಲ್ಲಿ ನೂತನ ವಿದ್ಯುತ್ ದೀಪಿನ ಅಳವಡಿಸುವ ನಿಟ್ಟಿನಲ್ಲಿ ಅದಕ್ಕೆ ಸಹಿತ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಪಾದಚಾರಿಗಳಿಗೆ ಮಾರ್ಗ ಅದಕ್ಕೆ ಸಹಿತ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಒಟ್ಟಾರೆಯಾಗಿ ಹೇಳೋದಾಯ್ತಂದ್ರೆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಈ ಒಂದು ಇಲಾಖೆಯಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ತಂದು ಸಿಂದಗಿ ನಗರದ ಸೌಂದರ್ಯೀಕರಣಕ್ಕಾಗಿ ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ನಮ್ಮ ರಮೇಶ್ ಗುಬ್ಬೇವಾಡ ಅವರು ಹೇಳಿದ ಹಾಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಯ್ತು. ವಿರೋಧ ಪಕ್ಷದವರು ದಿನನಿತ್ಯ ಟೀಕೆ ಟಿಪ್ಪಣಿ ಮಾಡ್ತಾರ. ನಿನ್ನೆ ನಡೆದಂತ ವಿಧಾನಸಭಾ ಅಧಿವೇಶನದಲ್ಲಿ ಸಹಿತ ಇವತ್ತ ಅಧಿವೇಶನನೇ ನಡೆಸಿಕೊಡ್ಲಿಲ್ಲ. ಯಾವುದೇ ಕಾರಣಗಳು ಇರಲಾರ್ದೆ ಇವತ್ತ ವಿಚಾರವನ್ನು ಇವತ್ತು ಅಧಿವೇಶನದಲ್ಲಿ ವ್ಯಕ್ತ ಮಾಡಿದ್ರು. ಇವತ್ತು ನೋಡ್ರಿ ನೀವು, ಇವತ್ತ VG Ramji ಅನ್ನುವ ಕಾಯ್ದೆ ತಂದ್ರು. ಇವತ್ತು 2004ರಾಗ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ದಿವಂಗತ ಮನಮೋಹನ್ ಸಿಂಗ್ ಅವರ ಒಂದು ಕನಸಿನ ಕೂಸು ಅದು ಇವತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ. 25 ವರ್ಷಗಳಿಂದ ಸತತವಾಗಿ ಈ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲಿರುವಂತಹ ಇವತ್ತ ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನಾವು ಅವರಿಗೆ ದಿನನಿತ್ಯ ಇವತ್ತು ಉದ್ಯೋಗ ಕೊಡಬೇಕು, ಅವರಿಗೆ ಕೆಲಸ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳ ಮುಂದಾಲೋಚನೆ ಇಟ್ಕೊಂಡು ಈ ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಇವತ್ತು ನೋಡ್ರಿ, ಈ ಕಾಯ್ದೆಯನ್ನು ಇವತ್ತು ಹಿಂಪಡೆದು ಬಿಟ್ಟಾರ. ಹಿಂಪಡೆದು ಏನ್ ಹೇಳ್ತಾರೆ ಕೇಂದ್ರ ಸರ್ಕಾರದವರು ಅಂತಂದ್ರ, ಈ ಮುಂದಿನ ದಿನಮಾನಗಳಲ್ಲಿ ಆ ಕ್ರಿಯಾ ಯೋಜನೆ ಮೊದಲ ಗ್ರಾಮ ಪಂಚಾಯತಿಯವರೇ ಕ್ರಿಯಾ ಯೋಜನೆ ರೂಪಿಸ್ತಿದ್ರು, ಹೊಲಗಳ ರಸ್ತೆ ಅವರೇ ರೂಪಿಸ್ತಿದ್ರು, ಶಾಲೆ ಕಾಂಪೌಂಡ್ ಅವರೇ ರೂಪಿಸ್ತಿದ್ರು, ಮಹಿಳೆಯರ ಶೌಚಾಲಯ ಅವರೇ ರೂಪಿಸ್ತಿದ್ರು. ಅದ್ರ ಜೊತೆಗೆ ಸಣ್ಣ ಸಣ್ಣ ಕಾಮಗಾರಿಗಳನ್ನು ಅಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಅವರ ಸಭೆಯಲ್ಲಿ ಅದು ನಿರ್ಣಯ ಮಾಡ್ತಿದ್ರು. ಆ ನಿರ್ಣಯವನ್ನು ಇವತ್ತು ವಾಪಸ್ ತಗೊಂಡು ಕೇಂದ್ರ ಸರ್ಕಾರದವರೇ ಗ್ರಾಮ ಪಂಚಾಯತಿ ಇವತ್ತು ಕ್ರಿಯಾಯೋಜನೆ ಮಾಡ್ತಾರ. ಎಂತ ವಿಪರ್ಯಾಸ ನೀವು ಎಲ್ಲರೂ ಗಮನಿಸಬೇಕಿದು. ಹಿಂಗಾದ್ರೆ ಯಾವ ಹಳ್ಳಿಗಳು ಅಭಿವೃದ್ಧಿ ಆಗುದಿಲ್ಲ. ಪಂಚಾಯತಿ ಅಧ್ಯಕ್ಷರಿಗೆ ಸದಸ್ಯರಿಗೆ ನಾವು ಅಧಿಕಾರದಿಂದ ಮೊಟಕುಗೊಳಿಸ್ತೀವಿ ಅಂದ್ರೆ ಯಾವುದೇ ಹಳ್ಳಿಗಳ ಅಭಿವೃದ್ಧಿ ಆಗುದಿಲ್ಲ. ಅದ್ರ ಜೊತೆಗೆ ಮೊದಲು ಏನಿತ್ತಪ್ಪ ಅಂತಂದ್ರೆ 90% ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕಾಗಿತ್ತು.